ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ 2026, ಆರನೇ ಮತ್ತು ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಈ ಪ್ರವೇಶ ಪರೀಕ್ಷೆಯ ಅರ್ಜಿಯ ಕೊನೆಯ ದಿನಾಂಕವನ್ನು ಮುಂದೂಡಲಾಗಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಆತ್ಮೀಯ ಪಾಲಕರೇ, ಸೈನಿಕ್ ಶಾಲೆ ಎಂದರೇನು? ಈ ಸೈನಿಕ್ ಶಾಲೆಯು ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆಯ ಅಡಿಯಲ್ಲಿ ನಡೆಯುವ ಸಿಬಿಎಸ್ಇ ಪಠ್ಯಕ್ರಮ ಹೊಂದಿರುವ ವಸತಿ ಸಹಿತ ಕೋ ಎಜುಕೇಷನ್ ಶಾಲೆಯಾಗಿದೆ. ಅಂದರೆ ಇಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರವೇಶ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತದೆ. ಮುಂದೆ ಕರ್ನಾಟಕದಲ್ಲಿ ಇಲ್ಲಿ ಎರಡು ಸೈನಿಕ್ ಶಾಲೆಗಳಿವೆ. ಅಂದರೆ ಎಸ್ಎಸ್ ಹಳೆಯ ಸೈನಿಕ್ ಶಾಲೆಗಳು. ಒಂದನೆಯದಾಗಿ ಸೈನಿಕ್ ಶಾಲೆ ಬಿಜಾಪುರ, ಎರಡನೆಯದಾಗಿ ಸೈನಿಕ್ ಶಾಲೆ ಕೊಡಗು. ಮುಂದೆ ನೋಡಿದಾಗ, ಆತ್ಮೀಯ ಪಾಲಕರೇ, ಇದು Vikas Navodaya ಸೈನಿಕ್ ಕ್ಲಾಸಸ್. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ. ಕೂಡಲೇ ಜಾಯಿನ್ ಆಗಿರಿ. ಮುಂದೆ ಸೈನಿಕ್ ಶಾಲೆಯ ಅರ್ಜಿಯ ಕೊನೆಯ ದಿನಾಂಕ. ಮೊದಲು ಸೈನಿಕ್ ಶಾಲೆಯ ಅರ್ಜಿಯ ಕೊನೆಯ ದಿನಾಂಕ 30ನೇ ಅಕ್ಟೋಬರ್ ಆಗಿತ್ತು. ಆದರೆ ಈಗ ಪ್ರಸ್ತುತ ಮುಂದೂಡಲಾಗಿದೆ. ಈಗ ಪ್ರಸ್ತುತ ಕೊನೆಯ ದಿನಾಂಕ 9ನೇ ನವೆಂಬರ್ 2025 ಆಗಿರುತ್ತದೆ. ಇನ್ನೂ ಸೈನಿಕ್ ಶಾಲೆಯ ಪ್ರವೇಶ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿಲ್ಲವೇ? ಈಗ ಸುವರ್ಣ ಅವಕಾಶ. ಅರ್ಜಿಯ ಕೊನೆಯ ದಿನಾಂಕ ಮುಂದೂಡಲಾಗಿದೆ. ಆತ್ಮೀಯ ಪಾಲಕರೇ, ನಿಮಗೆ ಪ್ರಶ್ನೆ ಹುಟ್ಟಬಹುದು, ಈ ಅರ್ಜಿಯನ್ನು ಯಾವ ಥರ ಸಲ್ಲಿಸಬೇಕು? ಆನ್ಲೈನ್ ಮುಖಾಂತರ, ಅಂದರೆ ಎನ್ಟಿಎದ ವೆಬ್ಸೈಟ್ ಮುಖಾಂತರ ನೀವು ಆನ್ಲೈನ್ ಸಲ್ಲಿಸಬೇಕಾಗುತ್ತದೆ. ಇದು ಆನ್ಲೈನ್ ಅರ್ಜಿ ಆಗಿರುತ್ತದೆ. ಈ ವಸತಿ ಶಾಲೆಯ ಪ್ರವೇಶ ಪರೀಕ್ಷೆಗೆ ನೀವು ಸೂಕ್ತ ದಾಖಲಾತಿಗಳನ್ನು ನಮಗೆ ಕಳಿಸಿದರೆ ನಿಮ್ಮ ಮಗುವಿನ ಅರ್ಜಿಯನ್ನು ಹಾಕಿಕೊಡುತ್ತೇವೆ. ಯಾವ ದಾಖಲಾತಿಗಳನ್ನು ಕಳಿಸಬೇಕು? ಒಂದನೆಯದಾಗಿ ವಿದ್ಯಾರ್ಥಿಯ ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋ. ಇದು ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರಬೇಕು. ಆತ್ಮೀಯ ಪಾಲಕರೇ, ನಾವು ಈ ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ online classes JNV junior batch ಎಂದು ಸಾಯಂಕಾಲ 7:30ರಿಂದ 8:30 ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya ಸೈನಿಕ್ ಕ್ಲಾಸ್ನಲ್ಲಿ ಪ್ರತಿದಿನ ಲೈವ್ ಕ್ಲಾಸಸ್. ಇಂಗ್ಲಿಷ್ ಮಾಧ್ಯಮಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಮುಂದೆ ಎರಡನೆಯ ದಾಖಲಾತಿ ವಿದ್ಯಾರ್ಥಿಯ ಸಹಿ ಬಿಳೆ ಹಾಳೆಯ ಮೇಲೆ. ಮೂರನೆಯ ದಾಖಲಾತಿ ವಿದ್ಯಾರ್ಥಿ ಅಂದರೆ ಬಾಲಕ ಅಥವಾ ಬಾಲಕಿಯರ ಎಡಗೈ ಹೆಬ್ಬಟ್ಟಿನ ಗುರುತು, ಇದು ಸಹ ಬಿಳೆ ಹಾಳೆಯ ಮೇಲೆ. ನಾಲ್ಕನೆಯ ದಾಖಲಾತಿ ವಿದ್ಯಾರ್ಥಿಯ ಡೊಮೆಲ್ಸಿ ಸರ್ಟಿಫಿಕೇಟ್, ಅಂದರೆ ರೆಸಿಡೆನ್ಸಿಯಲ್ ಸರ್ಟಿಫಿಕೇಟ್, ಇದನ್ನು ಕಂದಾಯ ಇಲಾಖೆಯಿಂದ ಪಡೆದಿರಬೇಕು. ಐದನೆಯ ದಾಖಲಾತಿ ಜಾತಿ ಪ್ರಮಾಣ ಪತ್ರ. ಎಸ್ಸಿ, ಎಸ್ಟಿ, ಒಬಿಸಿ ಪಂಗಡಕ್ಕೆ ಸೇರಿದರೆ ಅವರ ಸೂಕ್ತ ಜಾತಿ ಪ್ರಮಾಣ ಪತ್ರ. ಒಬಿಸಿ ಪಂಗಡಕ್ಕೆ ಸೇರಿದ ವಿದ್ಯಾರ್ಥಿಗಳು ಎನ್ಸಿಎಲ್, ಇದು ಕೇಂದ್ರ ಸರ್ಕಾರದಿಂದ ಪಡೆಯಬೇಕಾಗುತ್ತದೆ. ಮುಂದೆ ಆರನೆಯದ್ದಾಗಿ, ವಿದ್ಯಾರ್ಥಿಯ ತಂದೆ ಅಥವಾ ತಾಯಿ ಸೈನ್ಯದಲ್ಲಿ, ನೌಕಾಪಡೆಯಲ್ಲಿ, ವಾಯುಪಡೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದರೆ ಅಥವಾ ನಿವೃತ್ತಿಯನ್ನು ಹೊಂದಿದ್ದರೆ ಅದರ ಸೂಕ್ತ ಪ್ರಮಾಣ ಪತ್ರ. ಏಳನೆಯ ದಾಖಲಾತಿ, ವಿದ್ಯಾರ್ಥಿಯ ಜನ್ಮ ಪ್ರಮಾಣ ಪತ್ರ. ಪ್ರವೇಶ ಪರೀಕ್ಷೆಯ ಅರ್ಜಿಯನ್ನು ಸಲ್ಲಿಸಲು ನಿರ್ದಿಷ್ಟವಾದ ಶುಲ್ಕವಿರುತ್ತದೆ. ಆತ್ಮೀಯ ಪಾಲಕರೇ, ನಾವು ತಿಳಿಸಿದ ಹಾಗೆ 4 ಮತ್ತು 5ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಸಾಯಂಕಾಲ 7:30ರಿಂದ 8:30 ಇಂಗ್ಲಿಷ್ ಮಾಧ್ಯಮದಲ್ಲಿ ಲೈವ್ ಕ್ಲಾಸಸ್ ಪ್ರತಿದಿನ. ಇದು ನಮ್ಮದೇ ಆದ ಆ್ಯಪ್ Vikas Navodaya ಸೈನಿಕ್ ಕ್ಲಾಸ್ನಲ್ಲಿ ಲೈವ್ ಕ್ಲಾಸಸ್ ಇಂಗ್ಲಿಷ್ ಮಾಧ್ಯಮದಲ್ಲಿ ಪ್ರತಿದಿನಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.